ಇದಕ್ಕೆ ಹೋಗ್ತಾ ಇದ್ದ ಪಿಲ್ಗುಂಪ್ ಹತ್ರ.
ಹಾಂ ಹಾಂ, ಕೆಲಸಕ್ಕೆ. ಹಾಂ ಹಾಂ
ಡ್ಯೂಟಿ 3:30ಗೆ ಡ್ಯೂಟಿ ಮುಗಿಸ್ಕೊಂಬರ್ಬೇಕಾದ್ರೆ ಈ ಥರ ಕಾರನ್ನು ಬಂದು ಹೊಡೆದಿರೋದು.
ಹಾಂ ಹಾಂ ಹಾಂ.
ಕಾರನ್ನು ಬಂದು ಹೊಡೆದ್ರೆ ಅಲ್ಲೇ ಸ್ಪಾಟ್ ಆಗವನೆ. ಆಮೇಲೆ car ಹೋಗಿಂದ ಮುಂದೆ ಬರೋ ಗಾಡಿಗೆ car ಹೊಡೆದು ಆ ಕಾರಲ್ಲಿ ನೈಟ್ ಡ್ಯೂಟಿಗೆ ಹೋಗ್ತಾಯಿದ್ದ.
ಅಲ್ಲ, ನೈಟ್ ಡ್ಯೂಟಿಗೆ ಹೋಗ್ತಿದ್ರಾ ಎಲ್ಲಿ? ಹಾಂ ಹಾಂ
5:30ಗೆ ಹೋಗ್ತಾಯಿದ್ದ, 3:30ಗೆ 3:45ಗೆ ಅಲ್ಲಿ ಬಿಡ್ತಾಯಿದ್ರು.
ಹಾಂ ಹಾಂ.
ಒಂದು ವಾರ ಆ ಥರ ಶಿಫ್ಟ್ ಮಾಡೋರು, ಜನರಲ್ ಶಿಫ್ಟು.
ಗಗನ್ ಒಬ್ಬನೇನಾ ಮಗ?
ಒಬ್ಬೇ ಮಗ ಸರ್. ಅವ್ರ ತಾಯಿ ಇಲ್ಲ ಸರ್, ಅವ್ರ ತಾಯಿ ಕಣ್ಣು ಬೇರೆ ಕಾಣಲ್ಲ, ಒಬ್ಬೇ ಮಗ.
ಮದುವೆ ಆಗಿರಲಿಲ್ಲ. ಹಾಂ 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 ಹಾಂ
ಅವನಿಂದ ಜೀವನ ಅಲ್ಲಿ ಮನೆಯಲ್ಲಿ.
ಹಾಂ ಹಾಂ ಹಾಂ.
ನನ್ನ ತಂಗಿ ಮಗನೇ.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಸರ್?
ನಮಗೊಂದು 6 ಗಂಟೆಗೆ ಗೊತ್ತಾಯ್ತು ಸರ್.
ಮೇಡಮ್, ಗಗನ್ ಅವರ ಪೇರೆಂಟ್ಸ್.
6 ಗಂಟೆಗೆ ಗೊತ್ತಾಯಿತು
ಹಾಂ, ಏನಂತೆ ಬನ್ನಿ.
ಈ ಥರ ಆಕ್ಸಿಡೆಂಟ್ ಆಗಿದೆ, ಬೇಗ ಬರ್ರಿ ಅಂತ ಪೊಲೀಸಿಂದ ಫೋನ್ ಬಂದಿತ್ತು.
ಹಾಂ ಹಾಂ
ಆಮೇಲೆ ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅಲ್ಲಿ ಬಾಡಿಲೆಲ್ಲ ಇಲ್ಲಿ ಶಿಫ್ಟ್ ಮಾಡಿದರು, ಡೆತ್ ಆಗಿದೆ ಅಂತ ಹೇಳಿದರು.
ಹಾಂ ಹಾಂ. ಎಷ್ಟು ವರ್ಷದಿಂದ ಅಲ್ಲಿ ಆಪ್ಕಾಮ್ಸಲ್ಲಿ ಕೆಲಸ ಮಾಡ್ತಾಯಿದ್ರು?
ಒಂದು ವರ್ಷದಿಂದ ಮಾಡ್ತಾಯಿದ್ದ.
ಎಲ್ಲಿ, Hosakote ಆಪ್ಕಾಮ್ಸ?
ಅಲ್ಲ, ಪಿಲ್ಗುಂಪ್ ಹತ್ರ ಅಲ್ಲಿ
ಪಿಲ್ಗುಂಪ. ಹಾಂ ಹಾಂ.
ಹೋಗ್ತಾಯಿದ್ದ.
ಎಷ್ಟು ಸರ್ ವಯಸ್ಸು ಅವ್ರಿಗೆ ಗಗನ್ ಅವ್ರಿಗೆ?
26 ವರ್ಷ.
ಹಾಂ, ನಿಮ್ಮ ಹೆಸರು?
ದೇವರಾಜ್ ಅವ್ರ ಇದಕ್ಕೆ ಹೋಗ್ತಾಯಿದ್ದ ಪಿಲ್ಗುಂಪ್ ಹತ್ರ.
ಹಾಂ ಹಾಂ, ಕೆಲಸಕ್ಕೆ. ಹಾಂ ಹಾಂ
ಡ್ಯೂಟಿ 3:30ಗೆ ಡ್ಯೂಟಿ ಮುಗಿಸ್ಕೊಂಬರ್ಬೇಕಾದ್ರೆ ಈ ಥರ ಕಾರನ್ನು ಬಂದು ಹೊಡೆದಿರೋದು.
ಹಾಂ ಹಾಂ ಹಾಂ.
ಕಾರನ್ನು ಬಂದು ಹೊಡೆದ್ರೆ ಅಲ್ಲೇ ಸ್ಪಾಟ್ ಆಗವನೆ. ಆಮೇಲೆ car ಹೋಗಿಂದ ಮುಂದೆ ಬರೋ ಗಾಡಿಗೆ car ಹೊಡೆದು ಆ ಕಾರಲ್ಲಿ ನೈಟ್ ಡ್ಯೂಟಿಗೆ ಹೋಗ್ತಾಯಿದ್ದ.
ಅಲ್ಲ, ನೈಟ್ ಡ್ಯೂಟಿಗೆ ಹೋಗ್ತಿದ್ರಾ ಎಲ್ಲಿ? ಹಾಂ ಹಾಂ
5:30ಗೆ ಹೋಗ್ತಾಯಿದ್ದ, 3:30ಗೆ 3:45ಗೆ ಅಲ್ಲಿ ಬಿಡ್ತಾಯಿದ್ರು.
ಹಾಂ ಹಾಂ.
ಒಂದು ವಾರ ಆ ಥರ ಶಿಫ್ಟ್ ಮಾಡೋರು, ಜನರಲ್ ಶಿಫ್ಟು.
ಗಗನ್ ಒಬ್ಬನೇನಾ ಮಗ?
ಒಬ್ಬೇ ಮಗ ಸರ್. ಅವ್ರ ತಾಯಿ ಇಲ್ಲ ಸರ್, ಅವ್ರ ತಾಯಿ ಕಣ್ಣು ಬೇರೆ ಕಾಣಲ್ಲ, ಒಬ್ಬೇ ಮಗ.
ಮದುವೆ ಆಗಿರಲಿಲ್ಲ. ಹಾಂ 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 ಹಾಂ
ಅವನಿಂದ ಜೀವನ ಅಲ್ಲಿ ಮನೆಯಲ್ಲಿ.
ಹಾಂ ಹಾಂ ಹಾಂ.
ನನ್ನ ತಂಗಿ ಮಗನೇ.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯಿತು ಸರ್?
ನಮಗೊಂದು 6 ಗಂಟೆಗೆ ಗೊತ್ತಾಯ್ತು ಸರ್.
ಮೇಡಮ್, ಗಗನ್ ಅವರ ಪೇರೆಂಟ್ಸ್.
6 ಗಂಟೆಗೆ ಗೊತ್ತಾಯಿತು
ಹಾಂ, ಏನಂತೆ ಬನ್ನಿ.
ಈ ಥರ ಆಕ್ಸಿಡೆಂಟ್ ಆಗಿದೆ, ಬೇಗ ಬರ್ರಿ ಅಂತ ಪೊಲೀಸಿಂದ ಫೋನ್ ಬಂದಿತ್ತು.
ಹಾಂ ಹಾಂ
ಆಮೇಲೆ ನಾವು ಬಂದ್ವಿ. ಬರೋಷ್ಟೊತ್ತಿಗೆ ಅಲ್ಲಿ ಬಾಡಿಲೆಲ್ಲ ಇಲ್ಲಿ ಶಿಫ್ಟ್ ಮಾಡಿದರು, ಡೆತ್ ಆಗಿದೆ ಅಂತ ಹೇಳಿದರು.
ಹಾಂ ಹಾಂ. ಎಷ್ಟು ವರ್ಷದಿಂದ ಅಲ್ಲಿ ಆಪ್ಕಾಮ್ಸಲ್ಲಿ ಕೆಲಸ ಮಾಡ್ತಾಯಿದ್ರು?
ಒಂದು ವರ್ಷದಿಂದ ಮಾಡ್ತಾಯಿದ್ದ.
ಎಲ್ಲಿ, Hosakote ಆಪ್ಕಾಮ್ಸ?
ಅಲ್ಲ, ಪಿಲ್ಗುಂಪ್ ಹತ್ರ ಅಲ್ಲಿ
ಪಿಲ್ಗುಂಪ. ಹಾಂ ಹಾಂ.
ಹೋಗ್ತಾಯಿದ್ದ.
ಎಷ್ಟು ಸರ್ ವಯಸ್ಸು ಅವ್ರಿಗೆ ಗಗನ್ ಅವ್ರಿಗೆ?
26 ವರ್ಷ.
ಹಾಂ, ನಿಮ್ಮ ಹೆಸರು?
ದೇವರಾಜ್.